ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Dhinachari vlogs. ಎಲ್ಲರೂ ಹೇಗೆ ಮಾಡಿದ್ರಿ ರಥಸಪ್ತಮಿ ಹಬ್ಬ? ಆ್ಯಕ್ಚುಲಿ ರಥಸಪ್ತಮಿ ಪ್ರತಿ ಇಯರು 4th, February 4 actually ಎಲ್ಲ ಮಾಡ್ತಾಯಿದ್ದಿದ್ದು. ಸೊ ಈ ಸಲ ಕೆಲವೊಬ್ಬರು ಫೆಬ್ರವರಿ 4 ಮಾಡಿದ್ದಾರೆ, ಇನ್ನು ಕೆಲವರು ಫೆಬ್ 5 ಮಾಡಿದ್ದಾರೆ. ಸೊ ನಾನು ಆ್ಯಸ್ ಪರ್ ಕ್ಯಾಲೆಂಡರು ಮತ್ತು ಅದ್ರ ಪ್ರಕಾರ ಫೆಬ್ 5th ಮಾಡಿದ್ದು ನಾವು. ಏನಿಲ್ಲ, ಸಿಂಪಲಾಗಿ ಸೂರ್ಯನ ಬರೆದು ನಾರ್ಮಲ್ ಪೂಜೆ ಎಲ್ಲ ಹೇಗೆ ಮಾಡ್ತೀವೋ ಅದೇ ಥರನೇ. ಇನ್ನು ಕೆಲವರು ಮಾಡೋರು ಬೇರೆ ಥರ, ಅವರ ಹೇಗೆ ಶೈಲೀಲಿ ಮಾಡ್ಕೊಬಂದಿರ್ತಾರೆ ಆ ಥರ ಮಾಡ್ತಾರೆ. ನಾವು ಸಿಂಪಲಾಗಿ ಹೊರ್ಗಡೆ ನೆಲ ಒರೆಸಿ, ಕಸ ಗುಡಿಸಿ, ದೇವಸ್ಥಾನ ತೊಳೆದಿಟ್ಟೆ ನೈಟೇ ಪೂಜೆ ಎಲ್ಲ. ಸೊ ಇವಾಗ ಬೆಳಗ್ಗೆ ಎದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ, ಸೂರ್ಯನ ಬರ್ದು, ಆ್ಯಂಡ್ ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ ಮಾಡಿದ್ದೆ. ತುಂಬ ಚೆನ್ನಾಗಿ, ನನ್ನ ಫೇವ್ರೆಟ್ ಆ್ಯಕ್ಚುಲಿ ಸಬ್ಬಕ್ಕಿ ಪಾಯಸ, ಅಕ್ಕಿ ಪಾಯಸ ಎರಡೂ. ಸೊ ಎರಡು ಮಾಡಿದ್ದೆ. ಆ್ಯಂಡ್ ಸಬ್ಬಕ್ಕಿ ಪಾಯಸ ಮಾಡಿ ಟಿಫನ್ಗೆ ನಮಗೆ, ಟಿಫನ್ಗೆ ಬಾಕ್ಸ್ಗೆ ಎಲ್ಲ ಸೇರಿ, ನೈವೇದ್ಯಕ್ಕೂ ಸೇರಿ ಬಾಕ್ಸ್ಗೆ ಪ್ರಿಪೇರ್ ಮಾಡಿದ್ದೆ ಪಾಯಸ. ಆ್ಯಂಡ್ ನಿಂಬೆಹಣ್ಣು ಚಿತ್ರಾನ್ನ ಮಾಡಿದ್ದೆ. ಪೂಜೆ ಎಲ್ಲ ಮುಗೀತು, 7:40ಗೆಲ್ಲ ಪೂಜೆ ಮುಗ್ದೋಯ್ತು. ಇನ್ನೂ 1 ಅವರ್ ಟೈಮ್ ಇತ್ತು, ಅಡುಗೆ ಎಲ್ಲ ಆಗಿತ್ತು. ಸೊ ಹಂಗೆ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಸ್ಕೂಲ್ಗೆ ಹೋಗಿ ಬಂದ್ವಿ. ನೈಟು ಯಾಕೋ ಚುರುಮುರಿ ತಿನ್ನೋಣ ಅಂತ. ಇವರು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಅವ್ರದ್ದು ಒಂದು ಸಲ ಬ್ಲಾಗ್ ಮಾಡಬೇಕು ಅಂತ ಇಷ್ಟ, ಬಟ್ ಸಡನ್ನಾಗಿ ಹೋಗಿ ಹೆಂಗೆ ಕೇಳೋದು ಅಂತ ಒಂಥರ ಅಷ್ಟೇ. ಅವ್ರು ಎಷ್ಟು ನಿಜ ಹೇಳಬೇಕು ಅಂದರೆ ಅವ್ರಿಗೆ ಇದಾಗುತ್ತೆ, ಅಷ್ಟು ಅವರು ಫೇಮಸ್ಸು ದಾಬಸ್ಪೇಟೆಗೆ. ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಜನ ತುಂಬ ಜನ ಇರ್ತಾರೆ. ಸೊ ನಮ್ಮ ಹಸ್ಬೆಂಡ್ ಅವಾಗಿಂದ, ನನ್ನ ಮದುವೆಗೆ ಮುಂಚೆಯಿಂದನೂ ಅವ್ರ ಹತ್ರನೇ ಏನಾದರೂ ಸ್ನ್ಯಾಕ್ಸ್ ಇಲ್ಲ ಅಂದರೆ ಅಲ್ಲೇ ತಿನ್ನೋದು, ನಿಪ್ಪಟ್ಟು ಮಸಾಲೆ ಎಲ್ಲ. ಸೊ ನಾವು ಏನಾದರೂ ತಿನ್ನಬೇಕು ಕ್ರೇವಿಂಗ್ಸ್ ಆದಾಗ ನಾವು ಅಲ್ಲಿಗೆ ಹೋಗ್ತೀವಿ ಅಷ್ಟೇ. ಸೊ ಆ್ಯಂಡ್ ನೈಟ್ ಊಟಕ್ಕೆ ತಿಳಿ ಸಾರು, ಟೊಮೊಟೊ ಸಾರು ಮಾಡ್ಕೊಂಡಿದ್ವಿ. ಟೊಮೊಟೊ ಸಾರು ಮಾಡಿ ಆ್ಯಂಡ್ ಮಾರ್ನಿಂಗ್ ಟಿಫನ್ಗೆ ಆ್ಯಕ್ಚುಲಿ ನೈಟೇ ಪ್ಲ್ಯಾನ್ ಮಾಡೋದಲ್ವ ಆಲ್ಮೋಸ್ಟ್ ಎಲ್ಲರ ಮನೇಲೂ. ಸೊ ಹಾಗೆ ನಾನು ಹುಚ್ಚೆಳ್ಳು ಆ್ಯಕ್ಚುಲಿ ಇರಲಿಲ್ಲ, ಸಂತೆ ಅಲ್ವಾ, ವೆನ್ಸ್ಡೇ ಸಂತೆ ಇತ್ತು. ಸೊ ನಾನು ಹುಚ್ಚೆಳ್ಳು ಸಪ್ರೇಟಾಗಿ ತೊಗೊಂಡಿದ್ದೆ, ಒಂದು ಅರ್ಧ ಕೆಜಿ ತೊಗೊಂಡಿದ್ದೆ ಹುಚ್ಚೆಳ್ಳು, ಕಾಲು ಕಾಲು ಕೆಜಿದು. ಆ್ಯಂಡ್ ಹುಚ್ಚೆಳ್ಳು ತೊಗೊಂಡು ಅದು ಪುಡಿ ಹೇಗೆ ಮಾಡ್ಕೊಳೋದು, ಚಟ್ನಿ ಪುಡಿ ಅಂತ ಹೇಳ್ತೀನಿ ನೋಡಿ. ಕರಿಬೇವು ಮತ್ತು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು ಒಂದು 4 ಕಡ್ಡಿ ಕರಿಬೇವು ಎರಡನ್ನೂ ಸುಲಿದಿಟ್ಕೊಂಡು, ಸಿಪ್ಪೆ ಸುಲಿದಿಟ್ಕೊಂಡು, ಕರಿಬೇವು ಹಸಿದಾದರೆ ಸ್ವಲ್ಪ ಹುರ್ಕೊಳ್ಳಿ, ಇಲ್ಲ ಒಣಗಿರೋದಾದರೆ ಒಣಗಿರೋದೇ ಹಾಕ್ಕೊಬೋದು. ಹಸಿದು ಹುರ್ಕೊಂಡು ಹಾಕೊಂಡ್ರೆ ಇನ್ನೂ ಗಟ್ಟಿ, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಒಣಮೆಣ್ಸಿನ್ಕಾಯಿ ಇಲ್ಲ ಬ್ಯಾಡಗಿ ಮೆಣ್ಸಿನ್ಕಾಯಿ ಎರಡರಲ್ಲೊಂದು ಸ್ವಲ್ಪ ಹುರ್ಕೊಂಡು ರುಬ್ಕೊಂಡು ಚಟ್ನಿ ಪುಡಿ ಮಾಡಿಟ್ಕೊಬೇಕು. ಆ್ಯಂಡ್ ನಾನು ಅದಕ್ಕೆ ಕಾಂಬಿನೇಷನಾಗಿ ಮಾರ್ನಿಂಗ್ ಟಿಫನ್ಗೆ ಇದು ಮಾಡಿದ್ದೆ. ರಾಗಿ ರೊಟ್ಟಿ, ಸಬ್ಬಕ್ಕಿ, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ರುಬ್ಬಿ ಆ್ಯಂಡ್ ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಮಾತ್ರ ಹಚ್ಬಿಟ್ಟು ಹಾಕಿದ್ದೆ ಸಣ್ಣಗೆ. ಸೊ ರೊಟ್ಟಿ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಸೌತೆಕಾಯಿ, ಗೆಣಸು, ಸಿಹಿಗೆಣಸು ಬೇಯಿಸಿದ್ದೆ. ಸಿಹಿಗೆಣಸು ತಿಂದು ಬಾಕ್ಸೆಲ್ಲ ಪ್ಯಾಕ್ ಮಾಡಿಕೊಂಡು ನಾನು ಬಾಕ್ಸ್ಗೆ ಒಂದು 8 ಟು 9 ರಾಗಿ ರೊಟ್ಟಿ ಹಾಕ್ಕೊಂಡಿದ್ದೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಒಟ್ಟಿಗೆ ಟಿಫನ್ ಮಾಡಿಕೊಂಡು ಆ್ಯಂಡ್ ಲಂಚ್ ಬ್ಯಾಗ್ ಕೂಡ ಪ್ಯಾಕ್ ಮಾಡ್ಕೊಂಡು, ಅವ್ರಿಗೂ ಅಲ್ಲೆಲ್ಲ ಫ್ರೆಂಡ್ಸ್ ಒಟ್ಟಿಗೆ ಕೂತ್ಕೊಂಡು ತಿಂತಾರಲ್ಲ, ಸೊ ಅವ್ರಿಗೂ ನನಗೂ ಎಲ್ಲ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ ಸ್ಕೂಲಿಗೆ. ಆ್ಯಂಡ್ ಸ್ಕೂಲಿಂದ ಬರ್ತಿದ್ದಂಗೆ ಸ್ವಲ್ಪ ಇವಾಗ ಟೈಮ್ ಗೊತ್ತಾ, ಯುಗಾದಿ ಇನ್ನೇನು ಬರೋ ಟೈಮು. ಸೊ ಬರೀ ಎಲೆಗಳೆಲ್ಲ ಗರಿಗಳೆಲ್ಲ ಉದುರಿರುತ್ತೆ. ಸೊ ಟೆರೆಸ್ ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನೈಟೇ ಕ್ಲೀನ್ ಮಾಡ್ಕೊತೀವಿ. ಸೊ ನೈಟ್ ಸ್ವಲ್ಪ ಆ ಕಡೆ ಕಸ ಗುಡ್ಡೆ ಮಾಡಿ ಸ್ವಲ್ಪ ಆದಷ್ಟು ಕೆಳಗಡೆ ಏನಾದರೂ ಬೆಂಕಿ ಹಾಕಿದರೆ ಅದಕ್ಕೆ ಹಾಕ್ತೀವಿ. ಸೊ ಇಲ್ಲಾಂದರೆ ನಾವೇ ಸೈಡಲ್ಲಿ ಸ್ವಲ್ಪ ಇದು ಮಾಡ್ತೀವಿ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತೆಲ್ಲ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಮೂಲಕ. ಬಾಯ್.